ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ಮಾತಾಡ್ತಾ ಇರೋದು, ಶ್ವೇತಾ ರಾಜೇಂದ್ರನ್. ಸ್ನೇಹಿತರೆ, ಇವಾಗ ನೀವು ನೋಡ್ತಿರೋ ಅಂಥ ದೇವಸ್ಥಾನ ಬಂದು ಇದು ಬಂದು ಬೆಂಗಳೂರಲ್ಲಿರೋ ಅಂತಹ ನರಸಿಂಹಸ್ವಾಮಿಯವರು ಕುಬೇರ ಅವತಾರದಲ್ಲಿರುವಂಥ ಉಗ್ರ ನರಸಿಂಹಸ್ವಾಮಿ ಇರೋವಂಥ ಟೆಂಪಲ್. ಇದು ಬಂದು ತ್ಯಾಗರಾಜ ನಗರದಲ್ಲಿದೆ. ಇದು ನೀವು ನೋಡ್ತಾ ಇರೋದು ಭೂತಾರಾಧನೆ ಪದ್ಧತಿಯಿಂದ ಕೂಡಿರುವಂಥ ಸಾಲಿಗ್ರಾಮದ ಶಿಲೆಗಳು ಇದು. ಇಲ್ಲಿ ಏನು ವಿಶೇಷ ಅಂತ ಅಂದರೆ, ನಿಮ್ಗೇನಾದ್ರೂ ಹಣಕಾಸಿನ ಪರಿಸ್ಥಿತಿ ನಿಂತೋಗ್ಬಿಟ್ಟಿದೆ, ನಮಗೆ ದುಡ್ಡಿನ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅನ್ನೋರು ಈ ದೇವಸ್ಥಾನಕ್ಕೆ ಹೋಗಿ ಭೂತರಾಜನ ಸಮೇತ ನೀವು ಪ್ರಾರ್ಥನೆ ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನೋಡಿ, ಇವಾಗ ನೋಡ್ತಾ ಇರೋದು ನೀವು ಗಣಪತಿ ದೇವಸ್ಥಾನ. ನೋಡಿ, ಇದೇ ಈ ವಿಗ್ರಹ ನೀವು ಕಾಣ್ತಾ ಇದ್ದೀರಲ್ಲ ಮೂರ್ತಿ, ಅದೇ ಬಂದು ನಿಮಗೆ ನರಸಿಂಹಸ್ವಾಮಿಯವರು ಲಕ್ಷ್ಮೀ ಸಮೇತ ಕುಬೇರನ ಅವತಾರದಲ್ಲಿ ನಿಂತಿರೋಂಥ ಮೂಲ ವಿಗ್ರಹ ಇದು. ಅದಕ್ಕೋಸ್ಕರ ನೀವು ಖಂಡಿತವಾಗೂ ತ್ಯಾಗರಾಜ ನಗರದಲ್ಲಿರುವಂಥ ಈ ಕುಬೇರ ಲಕ್ಷ್ಮೀ ದೇವಸ್ಥಾನಕ್ಕೆ ನೀವು ಹೋಗಿದ್ದೆ ಆದರೆ ನಮಗೆ ದುಡ್ಡಿನ ವ್ಯವಸ್ಥೆ ನಿಂತೋಗ್ಬಿಟ್ಟಿದೆ, ನಮಗೆ ಬಹಳ ಸಾಲ ಮಾಡ್ಕೊಂಬಿಟ್ಟಿದ್ದೀವಿ, ನಮಗೆ ಜೀವನದಲ್ಲಿ ನೆಮ್ಮದಿ ಇಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ನೀಡಿ. ಅದರಲ್ಲೂ ವಿಶೇಷವಾಗಿ ಮೊನ್ನೆ ಉಗ್ರ ನರಸಿಂಹಸ್ವಾಮಿ ಅವರಿಗೆ ಅಭಿಷೇಕ ಮಾಡಿದ್ದಾರೆ, ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿದ್ರು. ಮತ್ತು ನಿಮಗೆ ಮುಖ್ಯವಾಗಿ ಇನ್ನೊಂದು ಮಾಹಿತಿ ಅಂದರೆ, ಈ ದೇವರು ಬಂದು ಅಶ್ವತ್ಥ ಮರದ ಒಳಗಡೆ, ಅಂದರೆ ಅಶ್ವತ್ಥ ಮರದ ಪೊಟರೆಯ ಒಳಗಡೆ ಮೂಲ ವಿಗ್ರಹ ಸಿಕ್ಕಿರೋದು. ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ, ಆ ಮೂಲ ವಿಗ್ರಹ ಬಂದು ಒಳಗಡೆ ನೋಡಿ ಲಕ್ಷ್ಮೀನಾರಾಯಣ ಅಂದರೆ ಕುಬೇರ ದೇವರು, ಕುಬೇರ ರೂಪದಲ್ಲಿರುವಂಥ ನರಸಿಂಹ ದೇವರು ಮತ್ತು ಮಹಾಲಕ್ಷ್ಮೀ ದೇವಿ ಆ ಪೊಟ್ರೆ ಒಳಗಡೆ ಇರೋಂಥ ಮೂಲ ವಿಗ್ರಹದಲ್ಲಿ ನೀವು ನೋಡ್ತಾ ಇರ್ಬೋದು. ನೋಡಿ, ಆ ಮಲ್ಲಿಗೆ ಹೂವಿನ ಹಾರ ಹಾಕಿದ್ದೀನಲ್ಲ, ಹಾಕೋರಲ್ಲ, ಅದ್ರ ಒಳಗಡೆ ನರಸಿಂಹ ದೇವರು ಮಹಾಲಕ್ಷ್ಮಿನ ಕೊಂಡಿಸ್ಕೊಂಡಿದ್ದಾರೆ ತೊಡೆ ಮೇಲೆ. ಈ ದೇವಸ್ಥಾನಕ್ಕೆ ನೀವು ಹೋಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂದಾಗ ನೀವು ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ತುಂಬ ಪುರಾತನವಾದ ದೇವಸ್ಥಾನ ಅಂತೆ ನೋಡಿ. ಅದ್ರ ಜೊತೆಗೆ ಮೂಲತಃ ಇದು ಸಾಲಿಗ್ರಾಮ ಶಿಲೆಗಳಿಂದ ಕೂಡಿರುವಂಥ ಇದು ವಿಶೇಷವಾದ ದೇವಸ್ಥಾನ. ನಮ್ಮ ಇಷ್ಟಾರ್ಥಗಳು ಎಂಥದ್ದೇ ಇರಲಿ, ಕಠಿಣವಾಗಿ ಇಷ್ಟು ದಿನದಿಂದ ಯಾವುದೇ ಕೆಲಸನೂ ನಮಗೆ ಮಾಡಿರೋ ಕೆಲಸಗಳು ಸಕ್ಸಸ್ಸೇ ಆಗಿಲ್ಲ, ನಾವು ಜೀವನದಲ್ಲಿ ಸೋತೋಗ್ಬಿಟ್ಟಿದ್ದೀವಿ ಅಂತ ಅನ್ನೋರು ಈ ದೇವಸ್ಥಾನದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಅಲ್ಲಿ ಒಂದು ಕಂಬದ ನರಸಿಂಹ ಇದೆ. ಆ ಕಂಬದ ನರಸಿಂಹ ದೇವರ ಹತ್ರ ನೀವು ಹೋಗಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಪ್ರತಿಯೊಂದನ್ನು ನರಸಿಂಹ ದೇವರ ಹತ್ರ ಹೇಳ್ಕೊಂಡು ನೀವು ಪ್ರಾರ್ಥನೆ ಮಾಡಿ ಆ ಕಂಬ ಸುತ್ತಿ ಅಲ್ಲಿ ನೀವು ನಿಮ್ಮ ಇಷ್ಟಾರ್ಥಗಳನ್ನ ಹೇಳಿ ಸಂಕಲ್ಪ ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಈ ದೇವಸ್ಥಾನದಲ್ಲಿ ಮೂಲತಃ ನೋಡಿ, ಸಾಲಿಗ್ರಾಮ ಶಿಲೆಗಳ ಜೊತೆ ಭೂತರಾಜ ಕೂಡ ಇದ್ದಾರೆ. ಭೂತರಾಜಗಳಿದ್ದಾಗ ಅಲ್ಲಿ ನಿಮ್ಮ ಜೀವನದಲ್ಲಿ ಮಾಟ ಮಂತ್ರ, ಶತ್ರುಗಳ ಕಾಟ, ನಮಗೆ ಆರೋಗ್ಯ ಸಮಸ್ಯೆ, ಯಾರೋ ನಮಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಅನ್ನೋರಿಗೆ ಇಲ್ಲಿ ಶಿಕ್ಷೆ ಆಗುತ್ತೆ. ನೋಡಿ, ವಿಗ್ರಹ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಈ ವಿಡಿಯೋದಲ್ಲಿ ಕ್ಲಾರಿಟಿ ಇರೋಲ್ಲ ಏನಪ್ಪ ಇದು ಅಂತ. ಬಟ್ಟು ನೀವು ಡೈರೆಕ್ಟಾಗಿ ಹೋದಾಗ ಆ ಮರದ ಒಳಗಡೆ ಮೂಲ ವಿಗ್ರಹ ಇರೋದು ನಿಮಗೆ ಖಂಡಿತವಾಗ್ಲೂ ಕಾಣಿಸುತ್ತೆ. ಆ ರೀತಿ ಭೂತರಾಜ ದೇವರು ಮಾಟ ಮಂತ್ರಗಳು ಮಾಡಿರೋರಿಗೆ ಶಿಕ್ಷೆ ಕೊಡ್ತಾರೆ. ಅದರಲ್ಲೂ ಮುಖ್ಯವಾಗಿ ನೀವೇನಾದರೂ ಗೊತ್ತಿದ್ದೋ ಗೊತ್ತಿಲ್ಲದಿದ್ದಲೇ ನಿಮ್ಮ ಶತ್ರುಗಳು ನಿಮಗೆ ಮಾಟ ಮಂತ್ರ ಮಾಡಿಸಿ ನಿಮ್ಮ ಬೆನ್ನಿಂದೆ ಚೂರಿ ಹಾಕೋಂಥ ಕೆಲಸ ಮಾಡಿದರೆ ಅವರಿಗೆ ಆ ದೇವರ ಹತ್ರ ಹೋಗಿ ನೀವು ಪ್ರಾರ್ಥನೆ ಮಾಡಿ ಭೂತರಾಜರಿಗೆ ಒಪ್ಪಿಸಿ ಬರೋದ್ರಿಂದ ನಿಮ್ಮ ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಪಿತೃದೋಷಗಳೇನಾದರೂ ಇದ್ದರೆ ಅಪ್ಪ ಅಮ್ಮಂಗೆ ಇವತ್ತಿನ ತನಕ ನಮ್ಮ ಮನೇಲಿ ಪಿತೃದೋಷಗಳು ಸ್ಟಾರ್ಟ್ ಆಗಿ ನಮ್ಮ ಮನೇಲಿ ಏಳಿಗೆ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ, ಶುಭ ಕಾರ್ಯಗಳು ನೆರವೇರ್ತಿಲ್ಲ ಅಂತ ಅನ್ನೋರು ಈ ಕಂಬದ ನರಸಿಂಹ ಹತ್ರ ಅಂದರೆ ಕುಬೇರ ನರಸಿಂಹ ದೇವರ ಹತ್ರ ಹೋಗಿ ನೀವು ಪ್ರಾರ್ಥನೆ ಮಾಡೋದ್ರಿಂದ ಪಿತೃದೋಷಗಳಿದ್ರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅಥವಾ ನಿಮ್ಮ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ. ನೀವೇನಾದರೂ ಗೊತ್ತಿದ್ದೋ ಗೊತ್ತಿಲ್ದಿನೋ ನಿಮ್ಮ ಜೀವನದಲ್ಲಿ ಯಾರಾದರೂ ನಿಮಗೆ ಮೋಸ ಮಾಡ್ತಿದ್ರೆ ಆ ಮೋಸಗಳೆಲ್ಲ ಹೋಗುತ್ತೆ. ಆಮೇಲೆ ಋಣಾತ್ಮಕ ಬಾಧೆಗಳಿದ್ರೆ ಅಂದರೆ ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಿಲ್ದಿದ್ದಂಗೆ ಏನಾದರೂ ಹೋದ ಜನ್ಮದಲ್ಲಿ ನಾವು ಮಾಡಿರೋಂಥ ಪಾಪಕರ್ಮಗಳಿದ್ದರೆ ಅದು ಖಂಡಿತವಾಗ್ಲೂ ಕರ್ಮ ಸವಿಯೋದಕ್ಕೆ ಇದು ಕಾರಣ ಮಾಡಿಕೊಡುತ್ತೆ. ಅದರಲ್ಲೂ ಮುಖ್ಯವಾಗಿ ನಾವು ಪ್ರಹ್ಲಾದರು ಅಂದರೆ ನರಸಿಂಹ ದೇವರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳು ಸಹ ಈ ಮಠದಲ್ಲಿದ್ದಾರೆ, ಕೃಷ್ಣ ಇದ್ದಾರೆ, ರಾಮ ಇದ್ದಾರೆ. ಮೂಲತಃ ನೀವು ವಿಗ್ರಹಗಳನ್ನ ನೀವು ದೇವಸ್ಥಾನದಲ್ಲಿ ಬಂದು ನೋಡೋದ್ರಿಂದ ತುಂಬ ತುಂಬಾ ಶಕ್ತಿಯುತವಾದ ದೇವಸ್ಥಾನ ಇದು. ನೀವು ಖಂಡಿತವಾಗ್ಲೂ ಒಮ್ಮೆ ಈ ತ್ಯಾಗರಾಜನಗರದಲ್ಲಿರುವಂಥ ದೇವಸ್ಥಾನಕ್ಕೆ ಬನ್ನಿ. ಯಾಕಂದರೆ ತುಂಬ ವಿಶೇಷಪೂರ್ಣವಾಗಿ ಅರ್ಥಪೂರ್ಣವಾಗಿರುವಂಥ ದೇವಸ್ಥಾನ. ನೀವು ಬಯಸಿದ್ರೆ ಈ ಥರ ದೇವಸ್ಥಾನ ನಾನು ಕಂಡಿದ್ದ ಮಟ್ಟಿಗೆ ಎಲ್ಲೂ ಇಲ್ಲ. ಯಾಕಂದರೆ ನರಸಿಂಹದೇವರು ಕುಬೇರ ರೂಪದಲ್ಲಿ ಇದ್ದಾರೆ ಅಂತ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ದೇವಸ್ಥಾನನ ನಿಮಗೆ ಪರಿಚಯ ಮಾಡಿಕೊಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ ಆಗುತ್ತೆ. ಆಮೇಲೆ ನೀವು ಇನ್ನೇನು ಮಾಡ್ಬೋದು ಅಂತ ಅಂದರೆ, ಈ ದೇವಸ್ಥಾನದಲ್ಲಿ ನೀವು ಹೋದಾಗ ಉಪ್ಪು ಮತ್ತು ಮೆಣಸನ್ನ ನೀವು ದಾನವಾಗಿ ಕೊಡ್ಬೋದು. ಅದರಲ್ಲೂ ನಿಮಗೆ ಏನಾದರೂ ತುಂಬ ಸಂಕಟಗಳಲ್ಲಿದ್ದೀವಿ ನಾವು, ಇವತ್ತಿನ ತನಕನೂ ನಾವು ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ದಿರೋ ಅಂಥ ಸಮಸ್ಯೆಗಳಿದ್ದಾಗ ನರಸಿಂಹ ದೇವರಿಗೆ ನೀವು ಈ ದೇವಸ್ಥಾನದಲ್ಲಿ ನೀವು ಹೋಗಿ ತೊಗರಿ ಬೇಳೆನ ನೀವು ದಾನವಾಗಿ, ಉಪ್ಪು ಮತ್ತು ಮೆಣಸನ್ನು ನೀವು ದಾನವಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಅಶ್ವತ್ಥ ಏಕಾದಶಿ ಸಮಯದಲ್ಲಿ, ಸ್ವಾತಿ ನಕ್ಷತ್ರದ ಸಮಯದಲ್ಲಿ ನೀವೇನಾದರೂ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು, ನಮ್ಮ ಕಷ್ಟ ಕಾರ್ಪಣ್ಯ ಅನ್ನೋದು ಮುಗಿಬೇಕು ಅಂತ ಅಂದರೆ ನೋಡಿ, ಈ ಅಶ್ವತ್ಥ ಮರದ ಕೆಳಗಡೆ ನೀವು ಹೋಗಿ, ಅದರಲ್ಲೂ ಈ ಕುಬೇರ ದೇವರಿದ್ದಾರಲ್ಲ, ಈ ಕುಬೇರ ದೇವ್ರ ಹತ್ರ ಹೋಗಿ ನೀವು ದೀಪ ಹಚ್ಚಿ ಬರೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ನೋಡಿ, ಇಲ್ಲಿ ಕೃಷ್ಣ ಇದ್ದಾರೆ, ಮತ್ತು ರಾಮದೇವರಿದ್ದಾರೆ, ಮತ್ತು ನೋಡಿ ಅಲ್ಲಿ ರಾಯರು ಕೂಡ ಇದ್ದಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.